ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಶಿವರುದ್ರಪ್ಪ ಗೌರಿ ಮೇಲೆ ತುಂಬ ಆರೋಪ ಹೊರಿಸಿ ಹೇಳ್ತಾ ಇರ್ತಾನೆ, ಈ ಮನುಷ್ಯ ನನ್ನ ಹತ್ರ ಅವನ ಪ್ರಾಬ್ಲಮ್ನ ಹೇಳ್ಕೊಂಡ, ಆದರೆ ನಾನು ಏನು ಮಾಡಲಿ, ಇವ್ರ ಹತ್ರ ಬಂದು ಹೇಳಿದರೆ ಈ ಥರ ಸುಳ್ಳು ಹೇಳ್ತಿದ್ದಾರೆ ಅಂತ ಅಲ್ಲಿರೋ ಜನಗಳಿಗೆ ಹಾಗೆ ಪೊಲೀಸ್ಗೆ ಎಲ್ಲರಿಗೂ ಸಹ ಸುಳ್ಳು ಹೇಳ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಇವ್ರ ಹತ್ರ ನಾವು ಹೇಳ್ಕೊಳ್ಳೋಣ ಅಂತ ಬಂದರೆ ನಮ್ಮನ್ನೇ ತಪ್ಪಾಗಿ ತಿಳ್ಕೊತಿದ್ದಾರಲ್ಲ, ನಾವು ಯಾರ ಹತ್ರ ಹೇಳ್ಕೊಳ್ಳಿ, ನೀವೇ ಹೇಳಿ ಅಂತ ಹೇಳ್ಬಿಟ್ಟು ಹಾಗೆ ಹೇಳ್ತಾ ಇರ್ತಾನೆ. ಇವರು ಮನೆಯೂ ಕಟ್ಟಿಸ್ಕೊಡೋಕ್ಕಾಗಲ್ಲ, ಆ ಕಡೆ ಲಂಚನೂ ಕೊಡೋಕ್ಕಾಗಲ್ಲ ಅಂತಂದರೆ ನಾವು ಏನು ಮಾಡಬೇಕು, ನಮ್ಮ ಕಷ್ಟನ ಯಾರು ಪರಿಹರಿಸ್ತಾರೆ ಅಂತ ನಾಟಕ ಮಾಡಿಕೊಂಡು ಎಲ್ಲ ಜನಗಳಿಗೂ ಕೇಳಿಸೋ ರೀತಿ ಹೇಳ್ತಾ ಇರ್ತಾನೆ. ಅದಕ್ಕೆ ಈ ಕಡೆ ರುದ್ರ ಹೇಳ್ತಾ ಇರ್ತಾನೆ, ಇನ್ಯಾರಪ್ಪಯ್ಯ ಹೊಣೆ, ನಮ್ಮ ಡಿ ಸಿ ಮೇಡಮೇ ಹೊಣೆ ಅಂತ ಅಂದಾಗ ಗೌರಿ ಶಾಕಾಗಿ ರುದ್ರನ ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ರುದ್ರ ಪಾಪ ಕಣೆಯ ನೀನು ಅಂತ ಹೇಳ್ತಾ ಇರಬೇಕಾದ್ರೆ, ಹೌದು ಸ್ವಾಮಿ, ನಮ್ಮೂರಲ್ಲಿ ಎಷ್ಟು ಸಮಸ್ಯೆ ಇದೆ, ನಾವು ಸಮಸ್ಯೆನ ಈ ಡಿ ಸಿ ಮೇಡಮ್ ಹತ್ರ ಹೇಳ್ಕೊಳಕ್ಕೆ ಅಂತ ಬಂದರೆ ಯಮ್ಮ ಕ್ಯಾರೇನೇ ಮಾಡೋಕ್ಕಲ್ಲ, ಯಮ್ಮ ಬಂದಾಗಿಂದ ಸಮಸ್ಯೆಗಳು ಜಾಸ್ತಿ ಆಗಿದೆ ಅಂತ ಬೇಕು ಬೇಕು ಅಂತ ಅಲ್ಲಿರೋ ಬಂದಿರೋ ಜನಗಳೆಲ್ಲರೂ ಸಹ ಗೌರಿ ಮೇಲೆ ಆರೋಪನ ವಹಿಸ್ತಾ ಇರ್ತಾರೆ. ಮೊದಲೆಲ್ಲ ಮೂರು ಮೂರು ದಿನಕ್ಕಾದರೂ ನೀರು ಬಿಡ್ತಿದ್ರು, ಈ ಅಮ್ಮ ಬಂದಮೇಲೆ ವಾರಾನ್ಗಟ್ಟಲೆ ಆದರೂ ನಾವು ನೀರು ಮುಖನೇ ನೋಡೋಕ್ಕಾಗಿಲ್ಲ. ಮುಂಚೆ ಶೌಚಾಲಯಕ್ಕೆಲ್ಲವ ಬೇಗ ಅರ್ಜಿ ಕೊಟ್ಟರೆ ಆಗ್ತಾಯಿತ್ತು, ಇವಾಗ ಎಷ್ಟು ತಿಂಗಳಗಟ್ಟಲೆ ವರ್ಷಾನುಗಟ್ಟಲೆ ನಾವು ಕಾಯಬೇಕಾಗಿದೆ ಅಂತ ಆರೋಪ ಮಾಡ್ತಾ ಇರ್ತಾರೆ. ಮತ್ತೆ ಆ ವ್ಯಕ್ತಿ ಹೇಳ್ತಾ ಇರ್ತಾನೆ, ನಾವು ಎಲ್ಲಿಗೆ ಹೋಗೋಣ, ಯಾರನ್ನು ಕೇಳೋಣ, ಅಯ್ಯೋ ದೇವ್ರೇ, ಈ ನ್ಯಾಯ ಕೇಳೋಕ್ಕೆ ಯಾರೂ ಇಲ್ವಾ ಅಂತ ಮತ್ತೆ ಬಾಯ್ ಬಿಡ್ಕೊಂಡು ಕೇಳ್ತಾ ಇರಬೇಕಾದ್ರೆ ಅವಾಗ ಗೌರಿ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಇನ್ನು ಐದು ನಿಮಿಷದಲ್ಲಿ ನೀವೇನಾದರೂ ಹೊರಗಡೆ ಹೋಗಲಿಲ್ಲ ಅಂತ ಅಂದರೆ ನಾನು ಏನು ಆಕ್ಷನ್ ತೊಗೋಬೇಕು ಅದನ್ನು ತೊಗೋಬೇಕಾಗುತ್ತೆ ಅಂತ ವಾರ್ನಿಂಗ್ ಮಾಡ್ತಾ ಇರ್ತಾಳೆ. ಮತ್ತೆ ಶಿವರುದ್ರಪ್ಪ ಬೇಕು ಬೇಕು ಅಂತಲೇ, ಇದು ಅನ್ಯಾಯ ಅನ್ಯಾಯ ಮೇಡಮ್, ನ್ಯಾಯ ಕೇಳೋಕ್ಕೆ ಅಂತ ನಾವು ಬಂದರೆ ನಮ್ಮನ್ನೇ ಒಳಗಡೆಯಿಂದ ಹೊರಗಡೆ ತಪ್ತಾ ಇದ್ದೀರಾ, ನಿಮ್ಮ ಮೇಲೆ ನಾವು ಸುಮ್ಮನೆ ಬಿಡಲ್ಲ, ನಮಗೆ ನ್ಯಾಯ ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ ಅಂತ ಅಲ್ಲೇ ಘೋಷಣೆ ಮಾಡ್ತಾ ಇರ್ತಾರೆ. ಹಾಗೆ ಮತ್ತೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಅನ್ಯಾಯ ಮಾಡೋ ಡಿ ಸಿ ಮೇಡಮ್ಗೆ ಧಿಕ್ಕಾರ ಧಿಕ್ಕಾರ, ಲಂಚ ತಗೊಳ್ಳೋ ಡಿ ಸಿ ಮೇಡಮ್ಗೆ ಧಿಕ್ಕಾರ ಧಿಕ್ಕಾರ ಅಂತ ಘೋಷಣೆ ಮಾಡಿಕೊಂಡು ಎಲ್ಲರಿಗೂ ಕೇಳಿಸ್ಲಿ ಅಂತ ಹೊರಗಡೆ ಹೋಗಿ ಘೋಷಣೆ ಮಾಡೋಕೆ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ಗೌರಿ ತುಂಬ ಅವಮಾನದಿಂದ ಬೇಜಾರು ಮಾಡಿಕೊಂಡು ತನ್ನ ಪಾಡಿಗೆ ತಾನು ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಅಲ್ಲಿರೋ ಪೊಲೀಸ್ ಕಾನ್ಸ್ಟೇಬಲ್ ಎಲ್ಲರೂ ಸಹ ಬೇಜಾರು ಮಾಡಿಕೊಂಡು ಹೊರಗಡೆ ಹೋಗ್ತಿರ್ಬೇಕಾದ್ರೆ ಅವನು ಕೊಟ್ಟಿದ್ದ ಫ್ಲವರ್ ಬಗ್ಗೆ ನೋಡಿ ಕೋಪ ಮಾಡ್ಕೊಂಡು ಗೌರಿ ಎಷ್ಟು ಇನ್ನೂ ಕೋಪ ಮಾಡ್ಕೊಂಡು ಹಾಗೆ ಕೂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಭುವಿ ಮತ್ತು ಗುಂಡ ಇಬ್ಬರು ಸಹ ಕ್ಲಾಸ್ ಮುಗಿಸ್ಕೊಂಡು ಬರ್ತಾ ಇರಬೇಕಾದ್ರೆ ನಿಂತ್ಕೊಬ್ರೋ ನಿಂತ್ಕೊಬ್ರೋ ಅಂತ ಭುವಿ ಗುಂಡನ್ ಕರಿತಾ ಇರ್ತಾಳೆ. ಏನು ಬ್ರೋ ನಿಂದೊಂದು ಅಂದಾಗ ಕುತ್ಕೊ ಅಂತ ಅಂದ್ಬಿಟ್ಟು ಹಣೆಗೆ ಒಂದು ಮುತ್ತು ಕೊಡ್ತಾಳೆ. ಯಾಕೆ ನನಗೆ ಕಿಸ್ ಕೊಡ್ತಿದ್ಯಾ ಅಂತ ಗುಂಡ ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ಬ್ರೋ ಇದು ನಿನಗಲ್ಲ ನಿಮ್ಮ ಚಿಕ್ಕಪ್ಪನಿಗೆ, ಅಂದರೆ ನನ್ನ ಡೆವಿಲ್ಗೆ ಅಂತ ಹೇಳ್ತಾ ಇರಬೇಕಾದ್ರೆ, ಓ ಹೌದಾ, ಇಷ್ಟು ದಿನ ನೀನು ನಾನು ಅಂದ್ಕೊಂಡಿದ್ದೆ ಎಲ್ಲ ವಸ್ತುಗಳನ್ನು ಪಾರ್ಸಲ್ ಮಾಡ್ತಾರೆ ಅಂತ ನನಗೆ ಗೊತ್ತಿತ್ತು, ಆದರೆ ಕಿಸ್ನು ಸಹ ಇನ್ನೊಬ್ರಿಗೆ ಪಾರ್ಸಲ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ಅಂತ ಭುವಿಗೆ ಗುಂಡ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಗುಂಡ ಹೇಳ್ತಾ ಇರ್ತಾನೆ, ಈಗೇನು ನೀನು ಚಿಕ್ಕಪ್ಪನಿಗೆ ನಾನು ಕಿಸ್ ಕೊಡ್ಬೇಕು ಅಷ್ಟೇ ತಾನೇ, ಬಿಡು ಆಯಿತು ಕೊಡ್ತೀನಿ ಅಂದಾಗ, ಗುಡ್ ಬಾಯ್, ನೀನು ಚೆನ್ನಾಗಿ ನನ್ನನ್ನು ಅರ್ಥ ಮಾಡ್ಕೊಂಡಿದ್ಯಾ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆಲ್ಲೇ ಶಂಕರ ಬಂದುಬಿಟ್ಟು ರೌಡಿ ಬೇಬಿ ಅಂತ ಜೋರಾಗಿ ಕೂಗಿದ ತಕ್ಷಣ ಆ ಕಡೆ ಬ್ಯಾಡ್ ಬಾಯ್ ನೋಡಿ ಈ ಕಡೆ ಭುವಿಗೆ ತುಂಬ ಖುಷಿಯಾಗಿ ಓಡೋಗಿ ಹಗ್ ಮಾಡ್ಕೋಬೇಕು ಅಂತ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮಧ್ಯಕ್ಕೆ ಪಿ ಸಿ ಬಂದು ಕೋಲ್ ಇಟ್ಬಿಡ್ತಾರೆ. ಆಗ ಅಲ್ಲಿ ಬಂದರೆ ಪಿ ಸಿ ಹೇಳ್ತಾ ಇರ್ತಾರೆ, ಮುಟ್ಬಾರ್ದು ಅಂತ, ಯಾರು ಮುಟ್ಬಾರ್ದು ಇವ್ರನ್ನ ಅಂತ ಹೇಳಿದಾರೆ ತಾನೆ, ಡಿ ಸಿ ಮೇಡಮ್ ಆರ್ಡ್ರ್ ಆಗಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಶಂಕರನು ಏಯ್ ಏನಾಯ್ತಾ ನಿನಗೆ ಅಂತ ಹೇಳ್ತಿರ್ಬೇಕಾದ್ರೆ ಭುವಿ ಜೋರಾಗಿ, ಏಯ್ ಏನು ಮಾಡ್ತಾ ಇದ್ದೀರಾ ಅಂಕಲ್ ನೀವು, ಅವರು ನನ್ನ ಫ್ರೆಂಡು, ನನ್ನ ಫ್ರೆಂಡ್ಗೆ ಏನು ಮಾಡ್ತಾ ಇದ್ದೀರಾ, ಮುಟ್ಬಾರ್ದು ಅಂತ ಹೇಳ್ತಾ ಇದ್ದೀರಾ, ನಾನೇನೋ ಅಮ್ಮ ಹೇಳಿದ್ರು ಅಂತ ಸುಮ್ಮನೆ ಇದ್ದೀನಿ, ಒಂದು ವೇಳೆ ನೀವೇನಾದರೂ ಈಗ ತೊಂದರೆ ಮಾಡಿದರೆ ನನ್ನನ್ನು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಜೋರಾಗಿ ಕಿರ್ಚ್ಬಿಡ್ತೀನಿ ನೋಡಿ ಅಂತ ಎದುರಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಗುಂಡ ಲಬ ಲಬ ಅಂತ ಬಾಯಿ ಬಿಟ್ಕೊಂಡು, ಅಯ್ಯೋ ಕಳ್ಳ ಬಂದಾನೆ, ಮಕ್ಳು ಕಳ್ಳ ಬಂದಾನೆ ಅಂತ ಅಂದಾಗ ಒಬ್ಬ ಪಿಸಿ ಹೋಗಿ ಅವ್ನ ಬಾಯಿನ ಮುಚ್ಚುತ್ತಾ ಇರ್ತಾನೆ. ಇನ್ನೊಬ್ಬ ಪಿಸಿಗೆ ಈ ಕಡೆ ಗೌರಿ ಕಾಲ್ ಮಾಡ್ತಿರ್ಬೇಕಾದ್ರೆ, ಇರಿ ಡಿ ಸಿ ಮೇಡಮ್ ಕಾಲ್ ಮಾಡ್ತಿದ್ದಾರೆ, ಒಂದು ನಿಮಿಷ ಸೈಲೆಂಟ್ ಆಗಿರಿ ಅಂತ ರಿಸೀವ್ ಮಾಡಿ ಹೇಳಿ ಮೇಡಮ್ ಅಂದಾಗ, ಮಗಳು ಎಲ್ಲಿ ಅಂತ ಅಂದಾಗ ಆಟ ಮಾಡ್ತಾ ಇದ್ದಾರೆ ತುಂಬ ಬರೋಕ್ಕೆ ಅಂತ ಹೇಳ್ಬೇಕಾದ್ರೆ, ಕೊಡಿ ನನ್ನ ಮಗಳ ಕೈಲಿ ಫೋನ್ ಅಂತ ಹೇಳ್ಬಿಟ್ಟು ಭುವಿ ಹತ್ರ ಕೊಟ್ಟಾಗ, ಹೇಳು ಅಮ್ಮ ಅಂದಾಗ, ನೋಡು ಪುಟ್ಟ ಆಟ ಮಾಡಬಾರ್ದು ಆಯಿತಾ, ಈ ಅಮ್ಮನ ಮೇಲೆ ಪ್ರೀತಿ ಇದ್ದರೆ ನೀನು ಸುಮ್ಮನೆ ಮನೆಗೆ ಬರಬೇಕು ಅಷ್ಟೇ ಅಂತ ಹೇಳ್ಬೇಕಾದ್ರೆ ಭುವಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಅವಾಗ ಭುವಿ ತುಂಬ ಬೇಜಾರು ಮಾಡ್ಕೊಂಡು ಬ್ಯಾಡ್ ಬೈ ಸಾರಿ ಅಂತ ಸಾರಿ ಕೇಳಿಬಿಟ್ಟು ಪಿ ಸಿ ಜೊತೆ ಮನೆಗೆ ಹೊರಟೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಗುಂಡ ಹೇಳ್ತಾ ಇರ್ತಾನೆ, ಬಾಸು ನಿನ್ಗೊಂದು ಪಾರ್ಸಲ್ ಬಂದಿದೆ ಅಂದಾಗ, ಎಲ್ಲ ಅಂದಾಗ ಕುತ್ಕೋ ಅಂತ ಹೇಳ್ಬಿಟ್ಟು ಹಣೆಗೊಂದು ಮುತ್ತಿಟ್ಟಾಗ, ಪಾರ್ಸಲ್ ಕೊಡ್ಲಾ ಮುತ್ತ್ಯಾಕೆ ಕೊಡ್ತಿದ್ಯಾ ಅಂತ ಕೇಳಬೇಕಾದ್ರೆ, ಅಯ್ಯೋ ಇದನ್ನು ನಾನು ಕೊಟ್ಟಿದ್ದಲ್ಲ ಬ್ರೋ ನಿನಗೆ ಕೂಡ ಕೇಳಿದ್ರು ಅಂತ ಅಂದಾಗ ಭುವಿನ ನೆನೆಸ್ಕೊಂಡು ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ಮತ್ತೆ ಇನ್ನೊಂದು ಕಡೆ ಶಂಕರ ಪ್ರೀತಿಯಿಂದ ಗುಂಡನ್ನು ಹಗ್ ಮಾಡ್ಕೊಂಡು ಅವನಿಗೂ ಸಹ ಮುತ್ತು ಕೊಡ್ತಾ ಇರ್ತಾನೆ. ಇನ್ನೊಂದು ಕಡೆ ರುದ್ರ ಮತ್ತು ಶಿವರುದ್ರಪ್ಪ ಇಬ್ಬರು ಸಹ ಸೇರಿ ಒಬ್ಬ ವ್ಯಕ್ತಿನ ಕರ್ಕೊಂಬಂದಿರ್ತಾರಲ್ಲ, ಆ ವ್ಯಕ್ತಿಗೆ ಎಣ್ಣೆನ ಸಿಕ್ಕಾಪಟ್ಟೆ ಕೊಡಿಸ್ತಾ ಇರ್ತಾರೆ. ನೋಡ್ಲಾ ಇದೇ ಜೀವನದಲ್ಲಿ ಫಸ್ಟ್ ಕಂಡ್ಲ, ಇದಕ್ಕಿಂತ ನೀನು ಒಳ್ಳೆ ಕೆಲಸ ಮಾಡಿರೋದು ಅಂತ ಶಿವರುದ್ರಪ್ಪ ಹೇಳ್ತಾ ಇರಬೇಕಾದ್ರೆ ಆ ಊರಿನ ವ್ಯಕ್ತಿ ಹೇಳ್ತಾ ಇರ್ತಾನೆ, ಹೌದು ಬುದ್ಧಿ, ನಿಮ್ಮ ಮಾತನ್ನ ಕೇಳ್ಬಿಟ್ಟು ನಾನು ಡಿ ಸಿ ಮೇಡಮ್ನ ಎದುರಾಕೊಂಡಿದ್ದೀನಿ. ಏನು ಗೊತ್ತಾ ಬುದ್ಧಿ, ಆ ಕಾಡಿನಲ್ಲಿರೋ ಸಿಮ್ಮನ್ನ ನಾವು ಎದುರಾಕೊಳ್ಳೋದು ಒಂದೇ, ಹಾಗೆ ಈ ಡಿ ಸಿ ಮೇಡಮ್ನು ಎದುರಾಕೊಳ್ಳೋದು ಒಂದೇ, ಅಂಥದ್ರಲ್ಲಿ ನಾನು ಇಷ್ಟೆಲ್ಲ ಮಾಡಿದ್ದೀನಿ, ನೀವು ಎಣ್ಣೆರಳೆ ನನ್ನ ಕತೆನ ಮುಗಿಸ್ತಾ ಇದ್ದೀರಾ ಅಂದಾಗ ರುದ್ರ, ಏ ಇದಿನ್ನೂ ಸ್ಟಾರ್ಟಿಂಗು ಕಂಡ್ಲ, ಇನ್ನೂ ಶುರು ಮಾಡ್ತಿದ್ವಲ್ಲ ಅದಕ್ಕೆ ಸುಮ್ಮನಿರು, ಮುಂದೆ ಮಾಡೋದೈತೆ ಅಂತವ ರುದ್ರ ಹೇಳ್ತಾ ಇರ್ಬೇಕು ಹೇಳ್ತಾ ಇರಬೇಕಾದ್ರೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಮೊದಲು ಅವಳು ಆ ಡಿ ಸಿ ಚೇರಿಂದ ಇಳಿಲಿ, ಆಮೇಲೆ ನಿನಗೆ ಒಂದು ಎಕರೆ ಜಮೀನು ಬರಿತೀನಿ ಅಂತ ಅಂದಾಗ ಆ ಊರಿನ ವ್ಯಕ್ತಿ, ಆ ಒಂದು ಎಕರೆ ಜಮೀನ ನನಗೆ ಬರಿತೀರಾ, ಸರಿ ಸರಿ ನೀವು ಹೇಳ್ದಂಗೆಲ್ಲ ನಾನು ಕೆಲಸ ಮಾಡ್ತೀನಿ ಅಂದಾಗ, ಸರಿ ಕಣ್ಲ ಹುಷಾರಾಗಿ ಎಣ್ಣೆ ತಗೊಂಡೋಗಿ ಕುಡ್ಕೊಂಡು ತೇಲಾಡ್ಕೊಂಡಿರ್ಲ ಅಂತ ರುದ್ರ ಕಳಿಸ್ತಾ ಇರ್ತಾನೆ. ಆಗ ಮತ್ತೆ ರುದ್ರ ಹೇಳ್ತಾ ಇರ್ತಾನೆ, ಅಲ್ಲ ಅಪ್ಪಯ್ಯ ಕೊಂಕಣ ಸುತ್ತಿ ಮೈಲಾರಿ ಬಂದ್ವಿ ಅಂತ ಆ ರೀತಿ ಮಾಡೋದ್ ಬದಲು ನಾವು ಯಾರ ಕೈಲಾದರೂ ಸುಪಾರಿ ಕೊಟ್ಟು ಅವಳನ್ನ ಎತ್ತಿಸಿದ್ರೆ ಕೈಗೆ ರಕ್ತ ಆಗ್ದಂಗೆ ಕೆಲಸ ಈಸಿಯಾಗಿ ಆಗ್ತಿತ್ತಲ್ಲ ಅಪ್ಪಯ್ಯ ಅಂತ ಹೇಳ್ತಿರ್ಬೇಕಾದ್ರೆ ಆಗ ರುದ್ರ ಕೋಪ ಮಾಡ್ಕೊಂಡು ಬೈತಾ ಇರ್ತಾನೆ. ಅವಾಗ ಶಿವರುದ್ರಪ್ಪ, ಅಯ್ಯೋ ಎಲ್ಲ ನಿನ್ನ ತಲೆಯಲ್ಲಿ ನಿನ್ನ ಬುದ್ಧಿ ಇಲ್ವೇನ್ಲ, ಹೆಣ್ಣು ಅವಳು ಸಾಮಾನ್ಯ ಹೆಣ್ಣಲ್ಲ, ಇವಾಗ ಡಿ ಸಿ ಗೌರಿ ಆಯಿತಾ, ಅವಳನ್ನ ಅಷ್ಟು ಸುಲಭವಾಗಿ ನಾವು ಮುಟ್ಟೋಕ್ಕಾಗಲ್ಲ, ನಮ್ಮ ಅಣ್ಣನ ನಾನು ಎತ್ತಿದ್ದಕ್ಕೆ ಇಷ್ಟು ವರ್ಷ ಜೈಲಿಂದ ನಾನು ಬರಬೇಕಾಗಿತ್ತು, ಈಗ ಆ ರೀತಿ ಕೆಲಸ ಮಾಡಿದರೆ ಪರ್ಮನೆಂಟಾಗಿ ನಾವು ಅಲ್ಲೇ ಇರಬೇಕಾಗುತ್ತೆ, ಯೋಚನೆ ಮಾಡಿ ಕೆಲಸ ಮಾಡೋಣ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ಇವಳು ಒಬ್ಬ ಅಧಿಕಾರಿ ಇರೋದು, ಇವಳಿಗೆಲ್ಲ ಪೊಲೀಸು ಸೆಕ್ಯೂರಿಟಿ ಇದೆ ಆಯಿತಾ, ನಾವೇನಾದರೂ ಇವಳಿಗೆ ಈ ಥರ ಮಾಡಿದರೆ ನಮ್ಮನ್ನು ಹಗ್ದು ಬಗ್ದು ನಮ್ಮನ್ನು ಗುಂಡಿಗೆ ತೋಡ್ಬಿಡ್ತಾರೆ, ಈ ಥರ ಎಲ್ಲ ಮಾಡಬಾರ್ದು ಕಣ್ಲ ಅಂತ ವಾರ್ನ್ ಮಾಡ್ತಾ ಇರ್ತಾನೆ. ಆಗ ರುದ್ರ ಹೇಳ್ತಾ ಇರ್ತಾನೆ, ನೀವು ಹೇಳೋದು ಕರೆಕ್ಟು ಅಪ್ಪಯ್ಯ, ಆದರೆ ಇದೆಲ್ಲ ನನ್ನ ತಲೆಗೆ ಹೊಳೆಯೋಕೆ ಇಲ್ಲ ಅಂದಾಗ, ಯಾಕೆ ಹೊಳೆಯೋಕಿಲ್ಲ ಹೇಳು, ನಿನ್ನ ತಲೆಯಲ್ಲಿ ಏನಾದರೂ ಬುದ್ಧಿ ಇದ್ದರೆ ತಾನೇ ಹೊಳೆಯೋದು ಅಂತ ಮತ್ತೆ ಬೈತಾ ಇರ್ತಾನೆ.
ಮತ್ತೆ ರುದ್ರಂಗೆ ಹೇಳ್ತಾ ಇರ್ತಾನೆ, ನೋಡು ರುದ್ರ, ನಾವು ಆದಷ್ಟು ಬೇಗ ಅವಳನ್ನ ಸೀಟಿಂದ ಕೆಳಗಡೆ ಇಳಿಸ್ಬೇಕು. ಯಾವ ರೀತಿ ಅವಳಿಗೆ ಅವಮಾನ ಮಾಡಬೇಕು ಅಂತಂದರೆ ಜನಗಳೆಲ್ಲರೂ ಸಹ ಕಲ್ತಾಂಡು ಹೊಡಿಬೇಕು, ಅವಳಿಗೆ ಅವಮಾನ ತಾಳಕ್ಕಾಗ್ದಲೇ ವಿಲವಿಲ ಅಂತ ಒದ್ದಾಡಬೇಕು, ಆ ರೀತಿ ನಾವು ಮಾಡಬೇಕು ಅಂತ ಅಂದಾಗ ರುದ್ರ ಅದನ್ನೆಲ್ಲ ನೆನೆಸ್ಕೊಂಡು ನಗಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾನೆ, ಅವಳಿಗೆ ಅಧಿಕಾರನೂ ಇರಬಾರ್ದು, ಹಾಗೆ ಜನ ಸಪೋರ್ಟು ಇರಬಾರ್ದು, ಆ ರೀತಿ ಮಾಡಿ ನಾವು ಅವಳಿಗೆ ಮಾನ ಮರ್ಯಾದೆನ ಕಳಿಬೇಕು ಅಂತ ಇಬ್ಬರು ಪ್ಲ್ಯಾನ್ ಮಾಡ್ಕೋತಾ ಇರ್ತಾರೆ. ಹಾಗೆ ಮತ್ತೆ ರುದ್ರಂಗೆ ಎಚ್ಚರಿಕೆ ಕೊಡ್ತಾ ಇರ್ತಾರೆ, ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ರುದ್ರ, ಸರಿ ಅಪ್ಪ ನೀನು ಹೆಂಗೆ ಹೇಳ್ತೀಯ ಹಂಗೆ ನಾನು ಇರ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅದಲ್ದಲ್ಲೇ ಏನು ಗೊತ್ತಾ, ಇದೇ ಟೈಮಲ್ಲಿ ನಾವು ಜನಸೇವೆ ಮಾಡ್ತಾ ಇದ್ದೀವಿ ಅಂತ ಜನಗಳಿಗೆ ನಾವು ಕಾಣಿಸ್ಕೋಬೇಕು ಅಂತ ಹೇಳ್ತಾ ಇರ್ತಾನೆ. ನಮಗೆ ಅಂಟಿರುವ ಕೈದಿಗಳನ್ನು ಹಣೆಪಟ್ಟಿನ ಕಳಚಿ ನಾವು ರಾಜಕಾರಣಕ್ಕೆ ಇಳಿಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ಅಧಿಕಾರ ಒಂದೇ ರುದ್ರ, ಅದ್ರಂಥ ಅಸ್ತ್ರ ಬೇರೆ ಯಾವುದೂ ಇಲ್ಲ ಅಂತ ಕೋಪ ಮಾಡಿಕೊಂಡು ಹೇಳ್ತಾ ಇರಬೇಕಾದ್ರೆ ರುದ್ರನು ಸಹ ಹಾಗೆ ಕೋಪ ಮಾಡಿಕೊಂಡು ಡಿ ಸಿನ ನೆನೆಸ್ಕೋತಾ ಇರ್ತಾನೆ. ಮತ್ತೆ ರುದ್ರಪ್ಪ ಹೇಳ್ತಾ ಇರ್ತಾನೆ, ನೋಡು ರುದ್ರ, ಏನು ಗೊತ್ತಾ, ನಮ್ಮಂಥ ಘಟಾನ್ಘಟಿಗಳೇ ಆ ಒಣಗ್ಲಗಡ್ಡಿ ಗೌರಿನ ಮುಟ್ಟಕ್ಕೆ ಎದುರುತ್ತಾ ಇದ್ದೀವಿ. ಏಕೆಂದರೆ ಅವಳ ಹತ್ರ ಆಡಳಿತದ ಅಧಿಕಾರ ಇದೆ, ಅವಳನ್ನೇ ನಾವು ಇಲ್ದಂಗೆ ಮಾಡಿದರೆ ಎಲ್ಲ ನಮ್ಮದೇ ದರ್ಭ ಅಲ್ವಾ, ಅಧಿಕಾರ ಎಲ್ಲ ನಮ್ಮದೇ ಆಗುತ್ತೆ ರುದ್ರ ಅಂತ ಅಂತ ಹೇಳ್ಬಿಟ್ಟು ಇಬ್ಬರು ಸಿಕ್ಕಾಬಟ್ಟೆ ಖುಷಿಯಿಂದ ನಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ರುದ್ರ ಮತ್ತೆ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಅಪ್ಪಯ್ಯ ನೀನು ಹೇಳಿದೆಲ್ಲ ದಿಟ್ಟ ಅಪ್ಪಯ್ಯ, ಆದರೆ ಆ ಮೂರು ಜನನು ಮೂರು ಕಡೆ ದಿಕ್ಪಾಲಾಗಿ ನಾನು ಸಮಾಧಿ ಮಾಡೋವರೆಗೂ ನನಗೆ ನೆಮ್ಮದಿ ಇಲ್ಲ ಅಂದರೆ ನೆಮ್ಮದಿ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಅಲ್ಲಿವರೆಗೂ ನನಗೆ ಯಾವತ್ತು ಟೈಮ್ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ ಅಂತ ಅಂದಾಗ, ತಾಳ್ಮೆಯಿಂದ ಇರು ರುದ್ರ, ಎಲ್ಲ ಒಳ್ಳೇದಾಗುತ್ತೆ. ಮೊದಲು ಈ ಗೌರಿನ ಸೀಟಿಂದ ಕೆಳಗಡೆ ಇಳಿಸೋಣ, ಆಮೇಲೆ ಅವಳಿಗೊಂದು ಗತಿ ಮಾಡೋಣ, ಆ ಭೈರದೇವಿಗೆ ಮತ್ತು ಶಂಕರನು ವಿಲವಿಲಾನ ಒದ್ದಾಡಬೇಕು, ಆ ರೀತಿ ಏನಾದರೂ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಮೊದಲನೇ ಭೇಟಿ ಇವಾಗ ಗೌರಿ ಅಂತ ಹೇಳ್ಕೊಂಡು ಇಬ್ಬರು ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ನಗಾಡ್ಕೊಂಡು ಹಾಗೆ ಖುಷಿಯಿಂದ ಎಂಜಾಯ್ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಮನೇಲಿ ಗೌರಿ ಈ ಕಡೆ ಅಮರ್ನ ಕರ್ಕೊಂಡು ನಿಧಾನವಾಗಿ ಬಾ ಅಂತ ಕರ್ಕೊ ಬರ್ತಾ ಇರ್ತಾಳೆ. ಅವಾಗ take care of myself ಆಯಿತಾ ಬಿಡು ಗೌರಿ ಅಂದಾಗ, ನಿನ್ನ ಕೇರ ನೀನು ಮಾಡ್ಕೊಳ್ಳುವಂತೆ, ಆದರೆ ಇವಾಗ ನನಗೂ ಸಹ ಸೇವೆ ಮಾಡೋಕ್ಕೆ ಸ್ವಲ್ಪ ಅವಕಾಶ ಕೊಡು ಅಂತ ಕರ್ಕೊಂಡು ಅಲ್ಲೇ ಸೋಫಾ ಮೇಲೆ ಕೂರ್ಸೋಕ್ಕೆ ಅಂತ ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ವಿಜಯ್ ಅಲ್ಲಿ ಟಿ ವಿ ನೋಡ್ತಾ ಇರ್ತಾಳೆ. ಆಗ ವಿಜಯ್ ಹೇಳ್ತಾ ಇರ್ತಾಳೆ, ಕರೆದಿದ್ರೆ ನಾನು ಬರ್ತಿದ್ನಲ್ವ ಎಲ್ಪಿಗೆ ಅನ್ಬೇಕಾದ್ರೆ, ಅಯ್ಯೋ ನನ್ನ ಎಲ್ಪೇ ತಗೊಳ್ಳಲ್ಲ ಇವನು ಬಿಡು ಅಕ್ಕ ಅಂದಾಗ ಗೌರಿ ಅಂತ ಹೇಳ್ತಾ ಇರಬೇಕಾದ್ರೆ ಸರಿ ಆಯಿತು ಬಿಡಪ್ಪ ನಾನು ರೇಗ್ಸಲ್ಲ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ವಿಜಯ್ ಕೇಳ್ತಾ ಇರ್ತಾಳೆ, ಅಮ್ಮರವರೇ ಹೇಗಿದ್ದೀರಾ ಅಂತ ಅಂದಾಗ I am okay ಅಂತ ಹೇಳ್ತಾ ಇರ್ತಾನೆ, ಇವಾಗ ಪರವಾಗಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗೆ ಇಲ್ಲಿ ವಾಸಂತಿ ಆನಂದ್ ಬಂದುಬಿಟ್ಟು ಅಮ್ಮನ ನೋಡಿ ಖುಷಿ ಪಟ್ಬಿಟ್ಟು ಅಮರ್ ಹೇಗಿದೆಯಪ್ಪ ಅಂತ ಅಂದಾಗ, ಹೇಗೋ ಇದ್ದೀನಿ ಆದರೆ ಇವಾಗ ಪರವಾಗಿಲ್ಲ ಅಂಕಲ್ ಅನ್ಬೇಕಾದ್ರೆ ಸದ್ಯ ಇಷ್ಟರಲ್ಲೇ ಎಲ್ಲ ಮುಗೀತಲ್ಲ ಅಷ್ಟೇ ಸಾಕು ಅಂತ ವಾಸಂತಿ ಹೇಳ್ತಾ ಇರಬೇಕಾದ್ರೆ ವಿಜಿ ಸರಿ ಎಲ್ಲರೂ ಮಾತಾಡಿ ನಿಮಗೆಲ್ಲ ಕಾಫಿ ತೊಗೊಬರ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಮತ್ತೆ ವಾಸಂತಿ ಕೇಳ್ತಾ ಇರ್ತಾಳೆ, ಅಮ್ಮ ನಿನ್ನ ಮೇಲೆ ಯಾರು ಅಟ್ಯಾಕ್ ಮಾಡಿದ್ದು ಅಂತ ಕೇಳ್ತಾ ಇರಬೇಕಾದ್ರೆ ನಾನು ಸರಿಯಾಗಿ ನೋಡಲಿಲ್ಲ ಅಮ್ಮ, ಮಂಕಿ ಕ್ಯಾಪ್ ಹಾಕ್ಕೊಂಡು ಬಂದರು, ಅದು ಯಾರು ಅಂತ ನೋಡೋಣ ಅಂತ ಹೋಗೋಷ್ಟ್ರಾಗೆ ಹಿಂದೆ ಬಂದು ಮತ್ತೆ ಅಟ್ಯಾಕ್ ಮಾಡಿದ್ರು ಅಂತ ಹೇಳ್ತಿರ್ಬೇಕಾದ್ರೆ ವಿಜಿ ಬಂದು ಎಲ್ಲರಿಗೂ ಕಾಫಿ ಕೊಡ್ತಾ ಇರ್ತಾಳೆ. ಆಗ ಕಾಫಿ ಕುಡ್ಕೊಂಡು ಮತ್ತೆ ಮಾತಾಡ್ತಾ ಇರ್ತಾರೆ. ಆಗ ಮತ್ತೆ ಅಮರ್ ಹೇಳ್ತಾ ಇರ್ತಾನೆ, ಅವ್ರ ಮುಖನ ನಾನು ನೋಡೋಕ್ಕೆ ಆಗಲಿಲ್ಲ ಅಮ್ಮ ಅಂತ ಅನ್ಬೇಕಾದ್ರೆ ವಾಸಂತಿ, ಓ ಹೌದಾ, ನೋಡ್ದ ಗೌರಿ ಯಾರೋ ಮಂಕಿ ಕ್ಯಾಪ್ ಹಾಕೊಂಡು ಹೊಡೆದಿದ್ದಾರೆ, ಆದರೆ ಮುಖನೂ ನೋಡಿಲ್ಲ, ನೀನು ತಪ್ಪಾಗಿ ತಿಳ್ಕೊಂಡೆ ಡೆವಿಲ್ನ ಅಂತ ಹೇಳ್ತಿರ್ಬೇಕಾದ್ರೆ ಅಮ್ಮ ಸ್ವಲ್ಪ ಸುಮ್ಮನೆ ಇರ್ತೀರಾ ಅಂತ ಗೌರಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ.
ಅಲ್ಲ ಅಮ್ಮ, ಅವನು ಇವಾಗ ತಾನೇ ಹಾಸ್ಪಿಟ್ಲಿಂದ ಬಂದಿದ್ದಾನೆ, ಅವನು ರಿಕವರಿ ಆಗಲಿ, ಆವಾಗಲೇ ನೀವು ಏನೇನೋ ಕೇಳೋಕ್ಕೆ ಕ್ವಶನ್ ಕೇಳೋಕ್ಕೆ ಶುರು ಮಾಡ್ಕೊಬಿಟ್ಟಿದ್ದೀರಾ, ಸುಮ್ಮನೆ ಇದ್ಬಿಡಿ ಅಮ್ಮ ಅಂತ ಅಂದಾಗ ಅಲ್ಲ ಗೌರಿ ಅಂತ ಅನ್ಬೇಕಾದ್ರೆ ಅಮ್ಮ ಪ್ಲೀಸ್ ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಆನಂದ್ ಹೇಳ್ತಾ ಇರ್ತಾನೆ, ಸರಿ ಬಿಡಿ ಇವಾಗೆಲ್ಲ ಡಿಸ್ಕಸ್ ಮಾಡೋದು ಬೇಡ, ಬನ್ನಿ ಖುಷಿಯಾಗಿ ಟಿ ವಿ ನೋಡೋಣ ಅಂತ ಹೇಳ್ತಾ ಇರಬೇಕಾದ್ರೆ ಅಮರ್ ಹೇಳ್ತಾ ಇರ್ತಾನೆ, ಅಲ್ಲ ನಾನು ನ್ಯೂಸ್ ನೋಡಿದೆ ಅದು ನಿಜನ ಅನ್ಬೇಕಾದ್ರೆ ನನಗೂ ಅದೇ ಅರ್ಥ ಆಗ್ತಿಲ್ಲ ಅಮರ್, ಯಾರೋ ಬರ್ತಾರೆ ನನ್ನ ಮೇಲೆ ಧಿಕ್ಕಾರ ಹಾಕ್ತಾರೆ, ಇನ್ನೊಬ್ರು ಬರ್ತಾರೆ ನೀವು ಲಂಚ ತೊಗೊಂಡಿದ್ದೀರಾ ಅಂತ ಹೇಳ್ತಾರೆ, ಅಲ್ಲಿರೋ ಸ್ಟಾಫ್ಗಳೆಲ್ಲ ನನ್ನ ಜೊತೆ ಚೆನ್ನಾಗಿದ್ದವರೆಲ್ಲ ಒಂಥರ ಮುಖ ಮಾಡಿ ನೋಡ್ತಾರೆ, ನನಗಂತೂ ಏನು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಅಮರ್ ಹತ್ರ ಹೇಳ್ಕೊತಾ ಇರ್ತಾಳೆ. ಇದೆಲ್ಲ ನೋಡ್ತಾ ಇದ್ರೆ ನನಗೆ ತುಂಬ ಕೋಪ ಬರುತ್ತೆ ಅಮರ್, ಏನು ಮಾಡಲಿ, ಆದರೆ ಕೋಪನೂ ಮಾಡ್ಕೊಳ್ಳೋಂಗಿಲ್ಲ ನಾನು ಅಂತ ಹೇಳ್ತಾ ಇರಬೇಕಾದ್ರೆ ಅಯ್ಯೋ ಗೌರಿ ಇಷ್ಟೆಲ್ಲ ನಡೆದಿದೆಯಾ, I can't believe this ಅಂತ ಹೇಳ್ತಾ ಇರ್ತಾನೆ. ಆಗ ಮತ್ತೆ ಆನಂದ್ ಹೇಳ್ತಾ ಇರ್ತಾನೆ, ಇದೇ ನಮ್ಮ ಗೌರಿಗೆ ಹೊಸ್ತಲ್ಲ ಬಿಡಿ, ಅವಳು ಡಿಪಾರ್ಟ್ಮೆಂಟಿಗೆ ಸೇರಿದಾಗಿಂದಲೂ ಎಲ್ಲರಿಗೂ ಗೊತ್ತು ಅವಳು ಕ್ಲೀನ್ ಹ್ಯಾಂಡ್ ಅಂತ ಅಂತ ಹೇಳ್ತಾ ಇರ್ತಾನೆ. ಯಾರೋ ಲಂಚ ತಿಂದು ಅದನ್ನು ನಮ್ಮ ಗೌರಿ ಮುಖಕ್ಕೆ ಒರೆಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಅಂದಾಗ ವಾಸಂತಿ ಹೇಳ್ತಾ ಇರ್ತಾಳೆ, ಆದರೆ ಇದನ್ನೆಲ್ಲ ಮೆಟ್ಟಿ ನಿಂತು ನಮ್ಮ ಗೌರಿ ಗೆದ್ದೇ ಗೆಲ್ತಾಳೆ ಅಂತ ಹೇಳ್ಬೇಕಾದ್ರೆ ಗೌರಿ ಅಮ್ಮನ ಮುಖನ ನೋಡ್ತಾ ಇರ್ತಾಳೆ. ಅದಕ್ಕೆ ಅಮರ್ ಹೇಳ್ತಾ ಇರ್ತಾನೆ, ಗೌರಿ ಮೇಲೆ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಆರೋಪ ಅಂತಂದರೆ ಯಾರೋ ಇಂಟೆನ್ಷನಲ್ಲಿ ಮಾಡ್ತಾ ಇದ್ದಾರೆ ಅನ್ಬೇಕಾದ್ರೆ ಬಿಡು ಅಮರ್, ಒಂದಲ್ಲ ಒಂದಿನ ಸತ್ಯ ಏನು ಅಂತ ಗೊತ್ತಾಗುತ್ತೆ ಅಂತ ಗೌರಿ ಅಮರ್ಗೆ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರ ಗಂಗನ ಹತ್ರ ಮಾತಾಡಬೇಕು ಅಂತ ಬರ್ತಾ ಇರ್ತಾನೆ. ಅವಾಗ ಚುರ್ಮುರಿ ಮತ್ತು ಕೋಳಿ ಇಬ್ಬರು ನಗಾಡ್ತಾ ಇರ್ತಾರೆ. ನೋಡು ಈಗ ಶಂಕರಣ್ಣ ಗಂಗನ್ಗೆ ಯಾವ ರೀತಿ ಬಾಂಬ್ ಬಿಡ್ತಾರೆ ಅದನ್ನು ನೋಡೋಕ್ಕೆ ನನಗೂ ಖುಷಿಯಿಂದ ಕಾಯ್ತಾ ಇದ್ದೀನಿ ಅಂತ ಅಂದಾಗ, ಉಕಂಡ್ಲ ಕೋಳಿ ನಾನು ಅದಕ್ಕೆ ವೆಯ್ಟ್ ಮಾಡ್ತಿದ್ದೀನಿ ಅಂತ ಕೋಳಿ ಚುರ್ಮುರಿ ಪಂಕು ಈ ಮೂರು ಜನ ಸಹ ಖುಷಿಯಿಂದ ನೋಡ್ತಾ ಇರ್ತಾರೆ. ಆಗ ಪಂಕು ಹೇಳ್ತಾ ಇರ್ತಾಳೆ, ಏನೆಲ್ಲ ಪಿಲನ್ ಮಾಡಿದ್ದೀರಾ ನೀವು, ಏನಾದ್ರು ಎಡ್ವರ್ಟ್ ಮಾಡಿಲ್ವಾ ಅನ್ಬೇಕಾದ್ರೆ, ಅಯ್ಯೋ ಪಂಕು ಇವಾಗ ನೋಡ್ತಾ ಇರು ನಿನಗೆ ಗೊತ್ತಾಗುತ್ತೆ ನಾವು ಏನು ಪಿಲನ್ ಮಾಡಿದ್ದೀವಿ ಅಂತ ಅನ್ಬೇಕಾದ್ರೆ ಈ ಕಡೆ ಶಂಕರ ಮನೇಲೆಲ್ಲನೂ ಬರಾಳ್. ಈ ಕಡೆ ಶಂಕರ ಕರೆದ ಅಂತ ಮನೆಯವರೆಲ್ಲರೂ ಸಹ ಶಂಕರನ ಮುಂದೆ ಬಂದು ನಿಂತ್ಕೊಂಡಿರ್ತಾರೆ. ಅವಾಗ ಎಲ್ಲಿ ನಮ್ಮ ಅವ್ವ ಅಂತ ಅಂದಾಗ, ಬೈರೇದೇವಿ ನಾನು ಇಲ್ಲೇ ಇದ್ದೀನಿ ಮಗನೇ ಅಂತ ಅನ್ಬೇಕಾದ್ರೆ, ಅಯ್ಯೋ ನೀವಲ್ಲ ನಮ್ಮ ಪಾರ್ವತವ್ವ ಎಲ್ಲಿ ಅಂತ ಅನ್ಬೇಕಾದ್ರೆ ಸುನಂದ ಹೇಳ್ತಾ ಇರ್ತಾಳೆ, ಯಾಕೋ ತಲೆನೋವು ಅಂತ ಅತ್ತೆ ಮಲಗಿದ್ದಾರೆ ಕರೆದು ಬರ್ತೀನಿ ಅಂತ ಅಂದಾಗ, ಬೇಡ ಬಿಡಿ ಅದಕ್ಕೆ ಅವ್ರು ಮಲ್ಕೊಳ್ಳಿ, ನಾನು ಆಮೇಲೆ ಅವ್ರ ಜೊತೆ ಮಾತಾಡ್ತೀನಿ, ನಿಮಗೆಲ್ಲ ಒಂದು ನಾನು ವಿಷಯ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಭೈರದೇವಿ ಹೇಳ್ತಾ ಇರ್ತಾಳೆ, ಅದೇನು ವಿಷಯ ಅಂತ ಹೇಳಪ್ಪ ಅಂದಾಗ, ಹೇಳ್ತೀನಿ ಅವ್ವ, ನಾನು ಹೇಳೋ ವಿಷಯನ ನೀವು ಕೇಳಿ ಎಲ್ಲರೂ ಸಹ ಖುಷಿಯಿಂದ ಮನಸ್ಫೂರ್ತಿಯಾಗಿ ಆ ವಿಷಯನ ಒಪ್ಕೊಂಡು ಖುಷಿಯಾಗಿರ್ತೀರಾ, ಒಂದು ಒಳ್ಳೆ ಡಿಸಿಷನ್ಗೆ ಬರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಅದೇನು ವಿಷಯ ಅಂತ ಹೇಳು ಮಗ ಅಂತ ಅಂದಾಗ, ಅವ್ವ ಏನು ಗೊತ್ತಾ, ನಾನು ಕಂಡಂಗೆ ನಮ್ಮ ಗಂಗಾ ತುಂಬ ಶಾನೆ ಒಳ್ಳೆ ಹುಡುಗಿ ಅಂತ ಹೇಳ್ತಾ ಇರ್ಬೇಕಾಗೆ ಹೇಳ್ತಾ ಇರಬೇಕಾದ್ರೆ ಗಂಗನಿಗೆ ಮಾತ್ರ ಒಳೊಳಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಅವ್ವ ಬೂತ್ ಕನ್ನಡಿ ಹಾಕಿ ಹುಡುಕಿದ್ರು ಸಹ ಇಂಥ ಒಳ್ಳೆ ಹುಡುಗಿ ಸಿಗಲ್ಲ, ಎಲ್ಲರ ಜೊತೆ ಲವಲವಿಕೆಯಿಂದ ಇರ್ತಾಳೆ, ತುಂಬ ಒಳ್ಳೆ ಶಾನೆ ಹುಡುಗಿ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಅಲ್ಲಿ ಪಾರ್ವತಿ ಬರ್ತಾ ಇರ್ತಾಳೆ. ಎಷ್ಟೇ ನೋವಾಗಲಿ ಅವ್ವ, ಆದರೆ ಅವಳು ಇನ್ನೊಬ್ರಿಗೆ ನೋವು ಕೊಡೋಕ್ಕೆ ಇಲ್ಲ ಅಂತ ಹೇಳ್ಬೇಕಾದ್ರೆ ಪಾರ್ವತಿ ಅವ್ನ ಮಾತನ್ನ ಕೇಳಿ ಶಾಕಾಗಿ ನಿಂತ್ಕೊಂಡಿರ್ಬೇಕಾದ್ರೆ ಈ ಕಡೆ ಸುನಂದನು ಸಹ ಶಂಕರನ್ನೇ ನೋಡ್ತಾ ಇರ್ತಾಳೆ. ಇಂಥ ಒಳ್ಳೆ ಹುಡುಗಿ ಒಂಟಿ ಜೀವನ ಸಾಗಿಸೋದು ನನಗಿಷ್ಟ ಇಲ್ಲ ಅಂತ ಅಂದಾಗ ಗಂಗನಿಗೂ ಭೈರದೇವಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ.
ಕಾಲ ಮುಂದಕ್ಕೆ ಹೋದಂಗೆ ಹೋದಂಗೆ ವಯಸ್ಸು ಸಹ ಮುಂದಕ್ಕೆ ಹೋಗ್ತಾ ಇರ್ತಾವೆ, ಅದಕ್ಕೆ ಒಂದು ನಿರ್ಧಾರ ತೊಗೊಂಡಿದ್ದೀನಿ ಅಂತ ಅಂದಾಗ ಗಂಗಾ ಮಾತ್ರ ಖುಷಿಯಾಗಿ ಏನು ಹೇಳ್ತಾ ಇರ್ಬೋದು ಅಂತ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಂಕು ಹೇಳ್ತಿರ್ತಾಳೆ, ಅಲ್ಲ ಕಣ್ಲ ಕೋಳಿ, ಈ ಗಂಗನೇನಾದ್ರೂ ನಮ್ಮ ಅಣ್ಣ ಏನಾದರೂ ಮದುವೆ ಆಗ್ಬಿಡ್ತಾನೆ ನಮ್ಮ ಶಂಕರಣ್ಣ ಈ ಥರ ಹೇಳ್ತಾ ಇದ್ದೀನಿ ಅಂದಾಗ, ಅಯ್ಯೋ ಪಂಕು ಆ ಥರ ಎಲ್ಲ ಆಗುತ್ತಾ, ಈ ದೇವತಾ ಮನುಷ್ಯ ಎಲ್ಲಿ, ಆ ರಾಕ್ಷಸಿ ಎಲ್ಲಿ, ನೋಡುವಂಥ ತಡಿ ಕಥೆಲಿ ಟ್ವಿಸ್ಟು ಸರಿಯಾಗೇ ಇದೆ ನೋಡು ಅಣ್ಣ ಟೆಲ್ಲಿಂಗು ಅಂತ ಹೇಳ್ತಾ ಇರ್ತಾನೆ. ಆಗ ಪಾರ್ವತಿ ಹೇಳ್ತಾ ಇರ್ತಾಳೆ, ಅದೇನು ಅಂತ ಎಳ್ಳ ಮಗ ಬೇಗ ಅಂತ ಅನ್ಬೇಕಾದ್ರೆ, ಬರೇ ದೇವಿ ನೀನು ಏನು ಡಿಸಿಷನ್ ತೊಗೊಂಡು ನಮಗೆ ಇಷ್ಟನೇ, ಅದೇನು ಹೇಳು ಅಂತ ಅಂದಾಗ, ನಾನು ಗಂಗಂಗೆ ಅಂದಾಗ ಗಂಗಾ ಏನಾದರೂ ನಾನು ಪ್ರಪೋಸ್ ಮಾಡ್ತಾ ಇದ್ದೇನೆ ಅಂತ ಅಂದ್ಕೊಂಡಿರ್ತಾಳೆ. ಬಟ್ ಅವನು ಆ ಥರ ಹೇಳಲ್ಲ, ನಾನು ಗಂಗಂಗೆ ಮದುವೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅವ್ವ ಅಂತ ಹೇಳಿದಾಗ ಆ ಮಾತನ್ನ ಕೇಳಿ ಈ ಕಡೆ ಗಂಗಾ ಶಾಕ್ ಆಗಿ ಹಾಗೆ ಭೈರವನ್ನ ನೋಡ್ತಾ ಇರ್ತಾಳೆ. ಈ ಕಡೆ ಭೈರದೇವಿ ಸಹ ಶಾಕ್ ಆಗಿ ಹಾಗೆ ಭೈರವ ಮುಖ ನೋಡ್ತಾ ಇರಬೇಕಾದ್ರೆ ಈ ಕಡೆ ಪಾರ್ವತಿ ಮತ್ತು ಸುನಂದ ಕೋಳಿ ಎಲ್ಲರಿಗೂ ಸಹ ತಿಮ್ ತುಂಬ ಸಿಕ್ಕಾಬಟ್ಟೆ ಖುಷಿಯಾಗಿ ಒಳೊಳಗೆ ನಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಗೌರಿ ಅಪ್ಪಾಜಿ ನ್ಯೂಸ್ ಹಾಕಿ ಅಂತ ಅಂದಾಗ ಟಿ ವಿಲಿ ಬರ್ತಾ ಇರುತ್ತೆ, ಹಾಸನ್ ಡಿ ಸಿಯ ಇದು ಹೇಳಿಕೆ ಅಂತ ಹೇಳ್ತಾ ಇರಬೇಕಾದ್ರೆ ಬಡ ಜನರಿಗೆ ಲಂಚ ಕೊಡಿ ಅಂತ ಫೋರ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ಮನೆ ಕಟ್ಕೊಡ್ತೀನಿ ಅಂತ ಹೇಳಿ ಈ ಥರ ಎಲ್ಲ ಮೋಸ ಮಾಡ್ತಾ ಇದ್ದಾರೆ ಅಂತ ಆ ವ್ಯಕ್ತಿ ದೂರು ಕೊಟ್ಟಿದ್ದನ್ನೆಲ್ಲನೂ ಸಹ ಇಲ್ಲೊಂದು ಟಿ ವಿ ನೈನಲ್ಲಿ ಬರ್ತಾ ಇರುತ್ತೆ. ಟಿ ವಿಲಿ ಹೇಳ್ತಾ ಇರ್ತಾರೆ, ಆ ಬಡ ವ್ಯಕ್ತಿ ಯಾರು ಅಲ್ಲ ಇವರೇ, ಧೈರ್ಯವಾಗಿ ಹೇಳಿ, ನಿಮಗೇನಾದರೂ ಹೆಲ್ಪ್ ಬೇಕು ಅಂತಂದರೆ ನಾವಿದ್ದೀವಿ, ಏನು ನಡೀತು ಅಂತ ಹೇಳಿ ಅಂತ ಆ ವ್ಯಕ್ತಿನ ಕೇಳ್ತಾ ಇರಬೇಕಾದ್ರೆ ಇಲ್ಲಿ ಗೌರಿ ಶಾಕಾಗಿ ಎದ್ದು ನಿಂತ್ಕೊಂಡು ಟಿ ವಿನ ನೋಡ್ತಾ ಇರ್ತಾಳೆ. ಟಿ ವಿಲ ವ್ಯಕ್ತಿ ಹೇಳ್ತಾ ಇರ್ತಾನೆ, ನಾನು ಚಂದ್ರಪಟ್ಟಣದವನು, ನನಗೆ ಒಂದು ಗುಡಿಸಲಲ್ಲಿರೋಕ್ಕೆ ಶಂಕರಣ್ಣ ಅವಕಾಶ ಮಾಡಿಕೊಟ್ಟಿದ್ದ, ಅದರಲ್ಲಿ ನೆಮ್ಮದಿಯಾಗಿದ್ವಿ, ಏನೋ ಒಂದು ಮನೆ ಬೇಕು ಅಂತ ಕೇಳಕ್ಕೆ ಹೋಗ್ಬೇಕಾದ್ರೆ ಆ ಡಿ ಸಿ ಅರ್ಜಿ ಹಾಕಿದ್ಕೆ ಮುಂದೆ ಅದನ್ನು ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ರು. ಆದರೆ ಈ ಡಿ ಸಿ ಬಂದು ಲಂಚ ಕೊಡಬೇಕಾ ಇಲ್ಲಾಂದರೆ ಮಾಡ್ಕೊಳ್ಳಲ್ಲ ಅಂತ ಹೇಳಿದರು. ಈಗ ಶಂಕರಣ್ಣ ಕೊಡ್ಸಿರೋ ಗುಡಿಸ್ಲಿಗೂ ಅವಮಾನ, ನಾನು ಈ ಈ ರೀತಿ ತೊಗೊಂಡ್ರೆ ದೇವರು ಮೆಚ್ಚುತ್ತಾನೆ ಹಾಗೆ ಹೇಗೆ ಅಂತ ಸುಳ್ಳು ಹೇಳ್ತಿರ್ಬೇಕಾದ್ರೆ ಶಂಕರ ಮೇಲೆ ಇನ್ನೂ ಜಾಸ್ತಿ ಕೋಪ ಮಾಡ್ಕೊಂಡು ಗೌರಿ ಹಾಗೆ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಗಂಗಾ ಶಾಕ್ ಆಗಿಬಿಟ್ಟು, ಏನು ಶಂಕರ ಅವರೇ ಈ ಥರ ಹೇಳ್ತಾ ಇದ್ದೀರಾ ಅಂದಾಗ, ಗಂಗಾ ನಾನು ಹೇಳ್ತಾ ಇರೋದು ದಿಟ, ನೀನು ಕೇಳಿಸ್ಕೊಂಡಿದ್ದು ದಿಟ, ನೀನು ಶಾನೆ ಒಳ್ಳೆ ಹುಡುಗಿ, ಹಾಗೆ ನಿನ್ನಂಥ ಒಳ್ಳೆ ಮನಸ್ಸಿರೋ ಹುಡುಗನಿಗೆ ನಾನು ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಮತ್ತಷ್ಟು ಶಾಕಾಗಿ ಗಂಗಾ ಈ ಕಡೆ ಶಂಕರನ ನೋಡ್ತಾ ಇರ್ತಾಳೆ. ಆಗ ಪಾರ್ವತಿ ಹೇಳ್ತಾ ಇರ್ತಾಳೆ, ಒಳ್ಳೆ ನಿರ್ಧಾರ ತಗೊಬಂದಿದ್ದೀಯಾ ಶಂಕರ, ಏನು ಗೊತ್ತಾ ಈಗಿನ ಕಾಲದಲ್ಲಿ ಯಾರು ಒಂದು ಹುಡುಗಿ ನೀನು ಮದುವೆ ಆಗ್ತೀನಿ ಅಂತಂದರೆ ನನ್ನ ಮದುವೆನೇ ಆಗಿಲ್ಲ ಅಂತ ಇನ್ನೊಬ್ಳು ಮದುವೆ ಆಗೋಕ್ಕೆ ರೆಡಿ ಇರಬೇಕಾದ್ರೆ ನೀನೇ ತಾನೇ ಕೈಯಾರ ಹುಡುಗನ ನೋಡಿ ಮದುವೆ ಮಾಡ್ತೀನಿ ಅಂತ ಹೇಳ್ತಿದೆಯಲ್ಲ, ಒಳ್ಳೆ ಡಿಸಿಷನ್ ತೊಗೊಂಡಿದ್ದೀಯಾ ನೀನು, ಆದಷ್ಟು ಬೇಗ ಒಪ್ಕೋ ಗಂಗಾ ಅಂತ ಹೇಳ್ತಾ ಇರಬೇಕಾದ್ರೆ ಗಂಗಾ ಕೋಪ ಮಾಡಿಕೊಂಡು ಪಾರ್ವತಿ ಮುಖನ ನೋಡ್ತಾ ನಿಂತ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.